ಬರಬೇಕು ಬರಬೇಕು ನಂದಿನಿ ಅವರು ಈ ಮನೆಗೆ. ಹಾಂ.
ಏ ತರ್ಲೆ, ಏನದು ಬರಬೇಕು ಬರಬೇಕು ಅಂದ್ರೆ ಬರ್ತಾ ಇದ್ದಾಳಲ್ಲ.
ಬರ್ತಾ ಇದ್ದಾಳೆ, ಆದರೆ ಈಗ ಒಬ್ಬಳೇ ಬರ್ತಾ ಇಲ್ಲಮ್ಮ, ಇಬ್ರು. ಇನ್ನು ಸ್ವಲ್ಪ ದಿನದಲ್ಲಿ ಇಬ್ರು ಬರ್ತಾರೆ.
ಇಬ್ರೇ ಅಲ್ವೇನೋ ಬರ್ತಾ ಇರೋದು, ಅವಳು ಅವಳ ಗಂಡ?
ಅಯ್ಯೋ, ಇಬ್ರಲ್ಲ ಮೂವರು ಮೂವರು ಬರ್ತಾ ಇದಾರಲ್ಲ, ಅದಕ್ಕೆ ಕರಿತಾ ಇದ್ದೀನಿ, ಸ್ವಾಗತ ಮಾಡ್ತಾ ಇದ್ದೀನಿ. ಮೂರು ಜನಕ್ಕೂ ಈ ಮನೆಗೆ ಸ್ವಾಗತ.
ಅದು ಸರಿನೇ ತಗೋ. ಏಯ್ ಸೂರ್ಯ, ಹೋಗು, ನಿಮ್ಮ ಅತ್ತಿಗೆನ ಕರಿಯೋಗು, ಆರತಿ ಮಾಡಿ ಒಳಗೆ ಕರ್ಕಂಬ್ಲಿ ನಂದಿನಿನ.
ಅತ್ಗೆ ಅತ್ಗೆ ಬೇಗ ಬನ್ನಿ, ನಂದಿನಿ ಬಂದ್ಲು, ಬೇಗ ಆರತಿ ಮಾಡಿ ಒಳ ಕರ್ಕೊ ಬನ್ನಿ.
ರೀ ಬರ್ರಿ, ಯಾಕ್ರಿ ಅಲ್ಲೇ ನಿಂತ್ಕೊಂಡ್ರಿ, ಬನ್ನಿ.
ಹಂಗಲ್ಲ ನಂದಿನಿ, ಇನ್ನೇ ನಿನ್ನ ತವರ ಮನೆಗೆ ಬಿಟ್ಟಿದ್ದಾಯ್ತಲ್ಲ ನಿನ್ನ, ನಾನು ಹಿಂಗೆ ಹೋಗ್ತೀನಿ. ಹಾಂ, ಅದಕ್ಕೆ.
ಅಯ್ಯೋ ಇದ್ಯಾಕ್ರಿ, ಅಲ್ಲ ನಮ್ಮ ತವ್ರ ಮನೆ ಹತ್ರ ಬಂದು ನಾನು ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಾಗ್ಲಿನ ಹಂಗೆ ಹೋಗ್ತೀರಾ? ಒಳಗಡೆ ಬನ್ನಿ, ಒಳಗಡೆ ಬಂದ್ಬಿಟ್ಟು ಹೋಗಿವ್ರಂತೆ, ಬನ್ನಿ ಒಂದು ಸ್ವಲ್ಪ ಹೊತ್ತಿದ್ದು.
ಹೌದು ಸಿದ್ದು, ಬನ್ನಿ ಒಳಗಡೆ. ಯಾಕೆ ಮನೆ ಒಳಗೆ ಬರಲ್ವಾ? ಅಮ್ಮ, ಅದೇ ಆರತಿ ಮಾಡಿ ನಂದಿನಿನ ಒಳಗೆ ಕರ್ಕಂಬ್ಲಿ ಅಂತನ ನೀನು ಹೇಳ್ದಲ್ಲ, ನಂದಿನಿನ ಮಾತ್ರ ಒಳಗೆ ಕರೀತಾರೆ, ನಾನು ಕರೆಯಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದಾರೆ ಸಿದ್ದು ಅವರು, ಅದಕ್ಕೆ ಅನ್ಸುತ್ತೆ. ಹಾಂ ನೋಡು, ಮಕ ಸಪ್ಪಗೆ ಮಾಡ್ಕೊಂಡ್ರು. ಅವ್ರನ್ನೂ ಕರಿಯಮ್ಮ, ಮದುವೆ ಆದಾಗಿಂದ ನಮ್ಮ ಮನೆಗೆ ಬಂದೇ ಇಲ್ಲ ಅಲ್ವಾ ಅವರು?
ಅಯ್ಯೋ ಸಿದ್ದು, ಬೇಜಾರು ಮಾಡ್ಕೋಬೇಡ ಕಣಪ್ಪ, ನಂದಿನಿ ಬಸ್ರಿ ಅಲ್ವಾ, ಅದಕ್ಕೆ ಅವಳಿಗೆ ಆರತಿ ಮಾಡಿ ಒಳಗೆ ಕರ್ಕೊ ಅಂತ ಹೇಳ್ದೆ ಅಷ್ಟೇನೆ, ನಿನ್ನ ಕರಿಬೇಡ ಅಂತ ನಾನೇನು ಹೇಳದ್ನಾ? ಹಾ, ಬೇಜಾರು ಮಾಡ್ಕೋಬೇಡ, ಬಾ ಒಳಿಕೆ ನೀನು ಒಂದೆರಡು ದಿವಸ ಇದ್ಬಿಟ್ಟು ನಂದಿನಿ ಜೊತೆಗೆ ಆಮೇಲೆ ನಿಮ್ಮ ಮನೆಗೆ ಹೋಗುವಂತೆ. ಬಾರಪ್ಪ ಬಾ, ಬೇಜಾರು ಮಾಡ್ಕೋಬೇಡ, ನಾನು ಹಂಗೆ ಹೇಳ್ದೆ ಅಂತ ನಿನಗೆ ಅವಮಾನ ಮಾಡ್ಬೇಕಂತ ಹಂಗೆ ಹೇಳಿಲ್ಲ. ನಂದಿನಿ ಬಸ್ರಿ ಅಲ್ವಾ, ಅವಳಿಗೆ ಆರತಿ ಮಾಡಿ ಕರ್ಕೊಳ್ಳಿ ಅಂತ ಹೇಳ್ದೆ, ನಾನು ನಿನ್ನ ಒಳಗೆ ಬರಬೇಡ ಅಂತ ಹೇಳಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ, ಬಾ ಒಳಿಕೆ ನೀನು ನಂದಿನಿ ಜೊತೆಗೆ, ನಿನಗೂ ಸೇರಿಸಿ ಆರತಿ ಮಾಡಕ್ಕೆ ಹೇಳ್ತೀನಿ. ಹಾಂ, ಮೊದಲನೇ ಸರಿ ನೀವಿಬ್ರು ಜೊತೆಯಾಗಿ ನಮ್ಮ ಮನೆಗೆ ಬರ್ತಾ ಇದ್ದೀರಾ, ಆರತಿ ಮಾಡೋದ್ರಲ್ಲಿ ನಿಮ್ಗೂ ಏನು ತಪ್ಪಿಲ್ಲ, ಬರ್ರಿ. ಹಾಂ, ಮೂರು ಜನಕ್ಕೂ ಸೇರಿಸಿ ಆರತಿ ಮಾಡಕ್ಕೆ ಹೇಳ್ತೀನಿ ನನ್ನ ಸೊಸೆಗೆ. ಹೌದಮ್ಮ, ನನ್ನ ಮದುವೆ ಆದಾಗಿಂದ ಅವ್ರು ಈ ಮನೆಗೆ ಬಂದೇ ಇಲ್ಲ, ಇವತ್ತೇ ಮೊದಲನೇ ಸರಿ ಅಳಿಯಾಗಿ ಈ ಮನೆಗೆ ಬರ್ತಾ ಇದ್ದಾರೆ. ಅವ್ರಿಗೂ ಆರತಿ ಮಾಡಿ ಒಳಗೆ ಕರ್ಕೊಳಕ್ಕೆ ಹೇಳತ್ಗೆಗೆ. ರೀ ಬೇಜಾರು ಮಾಡ್ಕೋಬೇಡ್ರಿ, ಆ ಥರ ನಮ್ಮ ಅಮ್ಮ ಹೇಳಿದ್ರು ಅಂತನಾ? ಹಾ,
ಪರವಾಗಿಲ್ಲ ಬಿಡು ನಂದಿನಿ, ನನಗೇನು ಬೇಜಾರೇನೂ ಇಲ್ಲ, ನೀನು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಅದ್ಗೆ ಮೂರು ಜನಕ್ಕೂ ಸೇರಿಸಿ ಆರತಿ ಮಾಡಿ ಒಳಗೆ ಕರ್ಕೊಳ್ರಿ.
ಮೂರು ಜನನಾ? ಮೂರು ಜನ ಎಲ್ಲಿದ್ದಾರೋ? ಇರೋದೇ ಇಬ್ರು.
ಅಯ್ಯೋ ಅದ್ಗೆ, ನಂದಿನಿ, ನಂದಿನಿ ಹೊಟ್ಟೆಲಿರೋ ಪಾಪು, ಆಮೇಲೆ ನಂದಿನಿ ಅವರ ಯಜಮಾನರು ಸಿದ್ದು ಅವರು. ಹಾಂ, ಮೂರು ಜನ ಆಗ್ಲಿಲ್ವಾ? ಸಿದ್ದು ಅವರು ಮೊದಲನೇ ಸಲ ಮದುವೆ ಆದಾಗಿಂದ ನನ್ನ ಮನೆಗೆ ಬರ್ತಾ ಇದ್ದಾರೆ, ಅದಕ್ಕೆ ಅವ್ರಿಗೂ ಗೌರವ ಕೊಡೋದು ನಮ್ಮ ಕರ್ತವ್ಯ ಅಲ್ವಾ? ನಮ್ಮ ನಂದಿನಿ ಚೆನ್ನಾಗಿರ್ಬೇಕು ಅಂದರೆ ಅವರು ಚೆನ್ನಾಗಿರ್ಬೇಕು ಅಲ್ವಾ? ಅದಕ್ಕೆ ಮೂರು ಜನಕ್ಕೂ ಸೇರಿಸಿ ಆರತಿ ಮಾಡಿ ಒಳಗೆ ಕರ್ಕೊಳ್ಳಿ.
ಹೌದಲ್ವಾ? ಸರಿ ಕಣೋ ಸೂರ್ಯ, ನೀನು ಹೇಳ್ದಂಗೆ ಆಗ್ಲಿ. ಸಿದ್ದು ಸಿದ್ದು, ನಂದಿನಿ ಮಗ್ಳಂಗೆ ನಿಂತ್ಕೊ ನೀನು. ನಿಮ್ಮ ಸಂಸಾರಕ್ಕೆ ಯಾರ ದೃಷ್ಟಿನೂ ಆಗ್ದಲೇನೆ ನೀವು ನೂರು ಕಾಲ ಸುಖವಾಗಿ ಗಂಡ ಹೆಂಡತಿಯಾಗಿ ಸುಖವಾಗಿ ಜೀವನ ಮಾಡ್ರಿ. ಹಾ, ದೇವರು ನಿಮಗೆ ಒಳ್ಳೇದು ಮಾಡ್ಲಿ. ನಂದಿನಿ ಬಾ, ಬಲಗಾಲಿಟ್ಟು ಒಳಗೆ ಬಾ. ಸಿದ್ದವ್ರೆ, ನೀವು ಅಷ್ಟೇ ಬನ್ನಿ ಒಳಗಡೆಗೆ.
ನಂದಿನಿ, ಸಿದ್ದು ನಡೀರಿ ಒಳಗಡೆಗೆ.
ಬಾ ನಂದಿನಿ ಬಾ, ಸಿದ್ದು ಕುತ್ಕೋ ಬಾ. ಸಿದ್ದು, ನಂದಿನಿನ ತುಂಬಾ ಚೆನ್ನಾಗಿ ನೋಡ್ಕೊಂತಾ ಇದೀಯಪ್ಪ ನೀನು. ನಮ್ಗಂತೂ ತುಂಬಾ ಸಂತೋಷ ಆಗ್ತಿದೆ ನಿಮ್ಮಿಬ್ರನ್ನು ನೋಡ್ತಾ ಇದ್ರೆ.
ಹೌದಾ, thanks.
ಹೋಗಿ ಏನಾದ್ರೂ ಸ್ವೀಟ್ ಮಾಡು, ಊಟ ಮಾಡ್ಕೊಂಡು ಒಂದೆರಡು ದಿವಸ ಇದ್ದು ಹೋಗ್ತಾನೆ ಸಿದ್ದು.
ಅಯ್ಯೋ ಅತ್ತೆ, ನಾನು ಇರೋಕ್ಕಾಗಲ್ಲ, ಹಸುಗಳಿದಾವಲ್ಲ ಹೊಡ್ಕೊಂಡು ಹೋಗ್ಬೇಕು, ಆಮೇಲೆ ಹಾಲು ಕರೆದು ಡೈರಿಗೆ ಹಾಕಬೇಕು, ಅಲ್ಲಿ ನೋಡ್ಕೊಳ್ಳೋರು ಯಾರಿಲ್ಲ, ಅವಕ್ಕೆ ಹುಲ್ಲಾಕೋರು ನೀರಿಕ್ಕರು, ಅದಕ್ಕೆ ನಾನು ಹೋಗಲೇಬೇಕು. ನಾನು ಹೋಗ್ತೀನಿ. ನಂದಿನಿ ಇಲ್ಲೇ ಇರ್ತಾಳಲ್ಲ, ಅವಳಿಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡಿ ಊಟಕ್ಕೆ ಬಡಿಸ್ರಿ. ಹಾಂ, ಅವಳು ಚೆನ್ನಾಗಿದ್ರೆ ಸಾಕು, ಅವಳು ತಿಂದರೆ ನಾನು ತಿಂದಂಗೆನೆ.
ಹಂಗಲ್ಲ, ಅಳಿಯಾಗೆ ನಾವು ಏನೂ ಮಾಡಿಲ್ಲ ಇದುವರೆಗೂ, ಅದಕ್ಕೆ ಇದ್ರೆ ಒಬ್ಬಟ್ಟು ಮಾಡ್ತಾಳೆ ನಮ್ಮ ಕವಿತಾ, ಊಟ ಮಾಡ್ಕೊಂಡು ನಿಧಾನಕ್ಕೆ ಹೋಗ್ಬೋದು ಅಂತ. ಹಾ.
ಅಯ್ಯೋ ಅತ್ತೆ, ಸೀಮಂತ ಮುಗಿಸ್ಕೊಂಡು ಇನ್ನು ಇವತ್ತಿನೂ ಬಂದಿದ್ದೀವಿ, ಅಲ್ಲಿ ಊಟ ಮಾಡಿರೋದೇ ಸಾಕು, ಇನ್ನೊಂದು ದಿವಸ ಯಾವತ್ತಾದರೂ ಬರ್ತೀನಿ. ಹಾಂ.
ಅಯ್ಯೋ, ಹಿಂಗಂದ್ರೆ ಹೆಂಗಪ್ಪ, ನೀನ್ ಬಂದಿರೋದೇ ಅಪರೂಪ, ಅಂಥದ್ರಾಗ ಇನ್ನೊಂದ್ ದಿವಸ ಬರ್ತೀನಿ ಅಂದ್ರೆ ನಮಗೆ ಬೇಜಾರಾಗುತ್ತೆ. ಅಯ್ಯೋ ಅಮ್ಮ, ಇವತ್ತಿನ ಇನ್ನು ಸ್ವೀಟಿನ ಊಟ ಮಾಡ್ಕೊಂಡು ಬಂದಿದ್ದಾರೆ, ಈಗಿನ ಸ್ವಲ್ಪ ಹೊತ್ತಾಯ್ತು ಅಂತಾರಲ್ಲಿ ತಿರ್ಗಾ ನೀನು ಒಬ್ಬಟ್ಟು ಮಾಡ್ತೀನಿ ಊಟ ಮಾಡ್ಕೊಂಡು ಹೋಗು ಅಂದ್ರೆ ಯಾರಿಗೆ ಊಟ ಸೇರುತ್ತೆ ಹೇಳು? ಹಾ, ಪರವಾಗಿಲ್ಲ ಬಿಡು, ಇದೇ ಊರಾಗೆ ಇರ್ತೀನಲ್ಲ, ಅವಾಗವಾಗ ಬರ್ತಾ ಇರ್ತಾರೆ, ಯಾವಾಗಾದ್ರೂ ಬಂದಾಗ ಮಾಡಿ ಬಡಿಸುವಂತೆ. ಹಾ, ಈಗ ಹಸುಗಳು ನೋಡ್ಕೋಬೇಕಲ್ವಾ, ಹೋಗ್ತಾರೆ ಬಿಡು, ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊಂಡು ಇರ್ಲಿ, ನಾನು ಇಲ್ಲೇ ಇರ್ತೀನಲ್ಲ, ಬರ್ತಾ ಇರ್ತಾರೆ ಅವರು ಅವಾಗವಾಗ. ಹೌದು ಅತ್ತೆ, ಇವತ್ತೇ ಸ್ವೀಟ್ ತಿಂದಿದ್ದಾರೆ, ಮತ್ತೆ ನಾವಿಲ್ಲಿ ಒಬ್ಬಟ್ಟು ಮಾಡ್ತೀವಿ ಅಂದರೆ ತಿನ್ನಕ್ಕಾಗಲ್ಲ. ಇನ್ನೊಂದು 2-3 ದಿವಸ, ಇನ್ನೊಂದು ವಾರ ಬಿಟ್ಟು ಬರ್ತಾರೆ ಬಿಡ್ರಿ. ಹಾಂ, ಅವಾಗ ಒಂದ್ ದಿವಸ ಒಬ್ಬಟ್ಟು ಮಾಡಿಕ್ಕನ, ಇನ್ನೊಂದು ದಿವಸ ಚಿಕನ್ನು ಮಟನ್ ತಂದು ಸಾಂಬಾರು ಮಾಡಿ ಊಟಕ್ಕೆ ಬಡ್ಸೋಣ.
ಸರಿ ನಂದಿನಿ, ನಾನಿನ್ನು ಹೊರಡ್ಲಾ ಮನೆಗೆ? ಹುಷಾರು.
ಆಯ್ತು ರೀ, ನೀವು ಹುಷಾರು. ಹಾಂ, ಅಜ್ಜಿನ ಚೆನ್ನಾಗಿ ನೋಡ್ಕೊಳ್ಳಿ. ಏನಾದ್ರೂ ಅಡುಗೆ ಗಿಡ್ಗೆ ಬೇಗ ಮಾಡಿಲ್ಲ ಅಂತಂದ್ರೆ ಇಲ್ಲಿಗೆ ಬನ್ನಿ, ಊಟ ಮಾಡಿವ್ರಂತೆ. ಹಾಂ, ನೀವು ಹಸು ಹೊಡ್ಕೊಂಡು ಹೋಗ್ಬೇಕಲ್ವಾ, ಮಧು ಮತ್ತೆ ಅತ್ತೆ ಅಡುಗೆ ಮಾಡ್ತಾರೋ ಇಲ್ವೋ ಬೇಗ ಬೇಗ, ಅದಕ್ಕೆ ಏನಾದರೂ ಅಡುಗೆ ಅಲ್ಲಿ ಜಲ್ದಿ ಆಗಿಲ್ಲ ಅಂದ್ರೆ ಹೊಟ್ಟೆಸ್ಕೊಂಡಿರ್ಬೇಡಿ, ಇಲ್ಲಿಗೆ ಬಂದು ಊಟ ಮಾಡ್ಕೊಂಡು ಅಜ್ಜಿಗೂ ತಗೊಂಡೋಗಿರಂತೆ.
ಅಯ್ಯೋ ನಂದಿನಿ, ಹಂಗೆಲ್ಲ ಏನೂ ಆಗಲ್ಲ ಬಿಡು, ಚಿಕ್ಕಮ್ಮ ಇದ್ದಾರಲ್ಲ, ಅಡುಗೆ ಬೇಗ ಮಾಡ್ತಾರೆ, ನಾನು ಹೆಂಗೋ ಊಟ ಮಾಡ್ಕೊಂಡಿರ್ತೀನಿ, ನೀನು ಚೆನ್ನಾಗಿರೋ ಊಟ ಮಾಡ್ಕೊಂಡು ಬರಲಾ ಅತ್ತೆ? ಬರ್ತೀನಿ. ಸೂರ್ಯ ಬರ್ತೀನಿ.
ಸರಿಯಪ್ಪ, ಆಯ್ತು, ಒಳ್ಳೇದಾಗ್ಲಿ. ಇನ್ನೊಂದು ದಿವಸ ಯಾವಾಗಾದ್ರೂ ಬಿಡು ಮಾಡ್ಕೊಂಡು ಬಾ. ಸರಿ ಆಯ್ತು ರೀ, ಹೋಗಿ ಬನ್ನಿ, ಹುಷಾರು.
ಸರಿ ನಂದಿನಿ, ನೀನು ಹುಷಾರು. ಕವಿತಕ್ಕ ಬರ್ತೀನಿ ನಾನು. ಹಾಂ, ನಂದಿನಿನ ಚೆನ್ನಾಗಿ ನೋಡ್ಕೊಳ್ಳಿ.
ಆಯ್ತು ಸಿದ್ದು, ನೀನೇನು ಯೋಚನೆ ಮಾಡಬೇಡ, ನಿನ್ನ ಹೆಂಡ್ತಿನ ನಾವು ಜೋಪಾನವಾಗಿ ನೋಡ್ಕೊಂತೀವಿ. ಹಾ, ಹೋಗ್ಬಾ. ಅತ್ತೆ, ನಂದಿನಿ ಸೀಮಂತದಾಗೆ ಅಡುಗೆ ಚೆನ್ನಾಗಿ ಮಾಡ್ಸಿದ್ರಲ್ವಾ? ಹ್ಞೂ, ಪರವಾಗಿಲ್ಲ, ಹಂಗೆ ಮಾಡ್ಸಿದ್ರು. ದುಡ್ಡು ಕೊಟ್ಟಿಲ್ವೇ? ನಮ್ಮ ಸಿದ್ಧ ಕೊಟ್ಟವನೇ ಮಾಡ್ಯವ್ರೆ ಬಿಡು. ಹಾ, ಅದ್ ಸರಿ ಅತ್ತೆ, ಆ ಸಿದ್ದುನು ನಂದಿನಿ ಜೊತೆಗೆ ಹೋದ್ನ ಅವ್ರ ತವ್ರ ಮನೆಗೆ? ಹ್ಞೂ, ಹೋಗ್ಯವನೇ. ಬರ್ರಿ ನನ್ನ ತವ್ರ ಮನೆ ತಕ ಬಿಟ್ಟು ಬರೀರಂತೆ ಅಂತನ ಕರ್ಕೊಂಡು ಹೋಗವಳೆ. ಅಲ್ಲ, ಅವ್ರ ಅಪ್ಪಯ್ಯ ಅಮ್ಮಯ್ಯ ಎಲ್ಲರ್ಗು ಇವನ್ ಕಂಡ್ರೆ ಆಗಲ್ಲ, ಇವನು ಹೋಗಲ್ಲಿ ಅವಮಾನ ಮಾಡಿಸ್ಕೊಂಬರಕ್ ಹೋಗವನಲ್ಲಿ. ಹಾ, <laughs> ಅವ್ನು ನಮ್ಮ ಮನೆ ಒಳಕ್ಕೂ ಸೇರ್ಸಿರಲ್ಲ, ಹಿಂಗೇನೆ ಮನೆ ಹೊರಗಿಂದ ಹಂಗೇನೆ ಕಳಿಸ್ಬಿಟ್ಟಿರ್ತಾರೆ ಮಗಳನ್ನೊಬ್ಬಳನ್ನ ಒಳಗ್ ಕರ್ಕೊಂಡು.
ಅಯ್ಯೋ ಅಲ್ಲ, ಮಗಳು ಬೇಕು ಅಳಿಯ ಬೇಡ ಅಂದ್ರೆ ಹೆಂಗತ್ತೆ ಅವ್ರಿಗೆ? ಅಳಿಯ ಇದ್ರೆ ತಾನೇ ಮಗಳು. ಅಳಿಯನ್ ಕೊಡದೇ ಇರೋ ಮರ್ಯಾದಿನ ಮಗಳಿಗೆ ಕೊಡ್ತಾರಂತೆ. ಈ ನಂದಿನಿ ನೋಡು ಎಷ್ಟು ದಡ್ಡ ಮುಂಡೆ. ತಾನ್ ಮಾತ್ರ ತವ್ರ ಮನೆಗೆ ಹೋಗಿ ಆರಾಮಾಗಿರ್ತಾಳೆ, ಗಂಡನ್ಗೆ ತವ್ರ ಮನೆಯವ್ರ ಬೆಲೆ ಕೊಡ್ದಿದ್ರು ಪರವಾಗಿಲ್ಲ ಅನ್ನಂಗ ಅವಳಿಗೆ ಅಲ್ವೇ? ಹ್ಞೂ ಹಂಗೆ ಮತ್ತೀಗ ಅವನು ಪೆದ್ ನನ್ ಮಗ ಅಲ್ವೇ, ಅವ್ನಿಗೆ ಏನು ಹೇಳಿರುನು ಗೊತ್ತಾಗಲ್ಲ. ಎಷ್ಟು ಅವಮಾನ ಮಾಡಿರು ಅವನು ಏನು ಮಾತಾಡಲ್ವಲ್ಲ, ಅದಕ್ಕೇನೆ ಅವಳು ಹೆಂಗ್ ಬೇಕೋ ಹಂಗೆ ಆಟ ಆಡಿಸ್ತಾಳೆ, ಕೋತಿ ಆಟ ಆಡಿಸ್ತಂಗೆ ಇವನ್ನ. ಇದಕ್ಕೆ ಏನು ಅರ್ಥ ಆಗಲ್ಲ. ನಂದಿನಿ ನಂದಿನಿ ಅಂತಾನ ತಲೆ ಮೇಲೆ ಹೊತ್ಕೊಂಡು ಮೇರೆಸ್ತಾನೆ. ಈಗ ಹೋಗವನಲ್ಲ ಬಾಗ್ಲಾಗೇನೆ ಆಚೆ ಕಳ್ಸಿರ್ತಾರೆ ಅನ್ಸುತ್ತೆ ಹಳಿಯ ಅಂತಾನು ನೋಡ್ದಲೇನೆ. ಹ್ಞೂ ಈಗಿರು ಬತ್ತಾನೆ ಕೇಳೋಣ ಎಷ್ಟು ಮರ್ಯಾದೆ ಕೊಟ್ರು ಅಂತಾನ. ಹೌದತ್ತೆ. ಅಯ್ಯೋ ಅಲ್ಲ, ಅವ್ರೆಂತವ್ರು ನೋಡು, ಭಾರಿ ಇದಾರೆ ಅವರು. ಇವನ್ ಪೆದ್ದ ಅಂತನ ಇನ್ನು ಅಳಿಯ ಅಂತ ಒಪ್ಕೊಂಡೇ ಇಲ್ಲ ಅನ್ಸುತ್ತೆ. ಮಗಳನ್ನ ಮಾತ್ರನ ಮನೆಗೆ ಕರ್ಕೊಂಡು ಹೋಗ್ತಾರೆ, ಅಳಿಯನ್ಗೆ ಬೆಲೆನೇ ಇಲ್ಲ. ಅದು ಈ ಸಿದ್ದುಗೆ ಯಾಕೆ ಅರ್ಥ ಆಗಲ್ವೋ ಏನ್ ಕತ್ತಿಯೋ. ಆಗಳಮ್ಮ ಬಂದೇ ಬಿಟ್ಟ ನೋಡು. ಅಲ್ಲಪ್ಪ ಸಿದ್ದ, ನೆಂಟ್ರ ಮನೆಗೆ ಹೋಗಿದ್ದೆ, ಇದ್ದು ಉಪಚಾರ ಮಾಡಿಸ್ಕೊಂಡು ನಿಧಾನವಾಗಿ ಬರ್ಬೋದಾಗಿತ್ತು. ಅಪರೂಪಕ್ಕೆ ಹೋಗಿದ್ದೆ ನೆಂಟ್ರ ಮನೆ ಹತ್ರ.
ಹಂಗಲ್ಲ ಚಿಕ್ಕಮ್ಮ, ಇಲ್ಲಿ ಹಸುಗಳಿದಾವಲ್ಲ, ನೀರಿಕ್ಕದು ಹುಲ್ಲಾಕೋದು ಹಾಲ್ಕರ್ ಡೈರಿಗೆ ಹಾಕೋದು ಎಲ್ಲ ಮಾಡ್ಬೇಕಲ್ಲ. ಇನ್ನೇನು ಇದೇ ಊರಾಗಿದ್ದಾಳಲ್ವ ನಂದಿನಿ, ಯಾವತ್ತಾದ್ರೂ ಇನ್ನೊಂದು ದಿವಸ ಹೋದ್ರೆ ಆಯ್ತು ಬಿಡು. ಬಿಟ್ಟು ಮನೆಗೆ ಬಂದೆ ನಾನು.
ಗೊತ್ತಾಗ್ತೈತೆ ಬಿಡಪ್ಪ, ಗೊತ್ತಾಗ್ತೈತೆ ಇನ್ ಸಂಕಟ ಏನು ಅಂತನ. ಬಾಗ್ಲಿಂದ ಹಂಗೇನೆ ಕಳ್ಸಿರ್ತಾರೆ, ಮಗಳನ್ನ ಮಾತ್ರ ಆರತಿ ಮಾಡಿ ಒಳಗ್ ಕರ್ಕೊಂಡು. ಅದಕ್ಕೆ ನಿನಗೆ ಇರೋದಿದ್ದಂಗೆ ಹೇಳಕ್ ಆಗ್ದಲೇನೆ ಈ ತರ ಸುಳ್ಳು ಹೇಳ್ತಾ ಇದೀಯ ಬಿಡು, ಏನ್ ಮಾಡಕ್ಕಾಗುತ್ತೆ. ನೀನು ಅಂತ ಹೆಂಡತಿನ ಕಟ್ಕೊಂಡ್ಮೇಲೆ ಇಂಥ ಅವಮಾನ ಎಲ್ಲ ಅನುಭವಿಸ್ಬೇಕು. ಅವರು ಶ್ರೀಮಂತರು, ಏನ್ ಮಾಡಿರು ನಡೆಯುತ್ತೆ, ನಾವು ಬಡವರು. ನೀನ್ ಬೇರೆ ಓದಿಲ್ಲ ಬರ್ದಿಲ್ಲ, ಅದಕ್ಕೆ ನಿನಗೆ ಮರ್ಯಾದೆ ಕೊಡಲ್ಲ ಅವರು.
ಹಂಗೇನಿಲ್ಲ ಚಿಕ್ಕಮ್ಮ, ನನ್ನ ಚೆನ್ನಾಗೇನೆ ಮಾತಾಡ್ಸಿದ್ರು. ನನಗೂ ಆರತಿ ಮಾಡಿ ನಂದಿನಿಗೂ ಆರತಿ ಮಾಡಿ ಒಳಗಡೆ ಕರ್ಕೊಂಡ್ರು ಗೊತ್ತಾ?
ಸಿದ್ದ, ಸುಮ್ಮನೆ ಸುಳ್ಳು ಹೇಳ್ಬೇಡ. ನಿಮ್ಮ ಅತ್ತೆ ಮಾವನ್ ಮರ್ಯಾದೆ ಮುಚ್ಕಮಕ್ಕೆ ನಿನ್ನ ಹೆಂಡತಿ ಮರ್ಯಾದೆ ಹೋಗುತ್ತೆ ಅಂತ ನಾನು ಅಂತ ಸುಳ್ಳು ಹೇಳ್ಬೇಡ. ಅವ್ರು ಎಂದ್ಗೂ ನಿನ್ನ ಅಳಿ ಅಂತ ಒಪ್ಕೊಂಬದೇ ಇಲ್ಲ ಅವರು. ಅಂತದ್ರಾಗೆ ನಿನಗೆ ಆರತಿ ಮಾಡಿ ಮನೆ ಒಳಗೆ ಕರ್ಕೊಂಡ್ಬಿಡ್ತಾರ. ಯಾಕೆ ಸುಳ್ಳು ಹೇಳ್ತೀಯ? ಇಲ್ಲೇ ಬಾಗ್ಲಾಗೇನೆ ಹೆಂಡ್ತಿನ ಮನೆ ಕಳಿಸಿ ವಾಪಸ್ ಬಂದೆ ಅಂತ ಹೇಳು. ನಮಗೂ ಗೊತ್ತೈತಿ ಅಲ್ಲಿ ಏನ್ ನಡೆದಿರುತ್ತೆ ಅಂತ. ನೀನೇನು ಮುಚ್ಕೊಂಬಕ್ ಬರಬೇಡ.
ಅಯ್ಯೋ ಚಿಕ್ಕಮ್ಮ, ನಾನು ಯಾಕೆ ಸುಳ್ಳು ಹೇಳಿ ಹೇಳಿ? ಹಾಂ, ಅವರೇನೆ ಆರತಿ ಮಾಡಿ ನನಗೂ ನಂದಿನಿಗೂ ನಂದಿನಿ ಹೊಟ್ಟೆಲಿರೋ ಪಾಪಗೂ ಮೂರು ಜನಕ್ಕೂ ಆರತಿ ಮಾಡಿ ಒಳಗಡೆ ಕರ್ಕೊಂಡೋಗಿ ಹಂಗೂ ಇರು ಒಬ್ಬಟ್ಟು ಮಾಡ್ತೀವಿ ಊಟ ಮಾಡ್ಕೊಂಡು ಹೋಗುವಂತೆ, ಸಾಯಂಕಾಲಕ್ಕೆ ಹೋಗುವಂತೆ ಅಂತಂದರು. ಅದಕ್ಕೆ ನಾನು ಇನ್ನು ಇವತ್ತಿನ ಊಟ ಮಾಡಿದ್ದೀವಿ, ಮತ್ತೆ ಸ್ವೀಟು ಊಟ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇನ್ನೊಂದು ದಿವಸ ಯಾವತ್ತಾದ್ರೂ ಬಾ ಅಂತ ಹೇಳಿದ್ರು. ಅದಕ್ಕೆ ಹೇಳ್ಬಿಟ್ಟು ಬಂದೆ, ಬರ್ತೀನಿ ಯಾವತ್ತಾದರೂ ಒಂದು ದಿವಸ ಬಿಡು ಮಾಡ್ಕೊಂಡು ಅಂತನ.
ಆ ನಿಜಾನ ನೀನ್ ಹೇಳ್ತಾ ಇರೋದು?
ಹ್ಞೂ ಚಿಕ್ಕಮ್ಮ, ದೇವರಣೆಗೂ ನಿಜಾನೇ ಇದೇ ನಡೆದಿರೋದು. ಹಾಂ, ನೀವಂದ್ಕೊಂಡಂಗೆ ನಾನೇನೇನು ಬಾಗ್ಲಾಗೆ ವಾಪಸ್ ಬಂದಿಲ್ಲ, ಒಳಗಡೆ ಹೋಗಿ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡಿ ಅವ್ರನ್ನೆಲ್ರಿಗೂ ಮಾತಾಡಿಸಿ ಬಂದಿದ್ದು. ಹಾಂ
ಹೌದೇನೋ ಸಿದ್ಧ, ಇದ್ದೋಗು ಅಂತ ಹೇಳಿದ್ರ?
ಹೌದಜ್ಜಿ, ನಾನು ಹೋದಾಗ ನಾನು ಕರೀತಾರೋ ಇಲ್ವೋ ಹಿಂಗೆ ಹೋಗೋಣ ಅಂತ ಅನ್ಕೊಂಡೆ. ಅಷ್ಟರೊಳಗೆ ಅತ್ತೆ ಮತ್ತು ಸೂರ್ಯ ಎಲ್ಲರೂ ನನ್ನ ಕರೆದ್ರು. ಕವಿತಕ್ಕನು ಆರತಿ ಮಾಡಿ ಮೂರು ಜನಕ್ಕೂ ಒಳಗೆ ಬರ್ರಿ ಅಂತೇಳಿ ಕರ್ಕೊಂಡು ಹೋದ್ರು. ಹಂಗೂ ಇರು, ಒಬ್ಬಟ್ಟು ಮಾಡ್ತೀವಿ ಊಟ ಮಾಡ್ಕೊಂಡು ಹೋಗಿವಂತೆ ಅಂತ ಹೇಳ್ತು ಅತ್ತೆ. ನಾನು ಊಟ ಮಾಡಲ್ಲ ಅಂತ ಹೇಳಿ ಇನ್ನೊಂದು ದಿವಸ ಯಾವಾಗಾದ್ರೂ ಬರ್ತೀನಿ ಅಂತ ಹೇಳಿ ಅದೇ ಬಂದೆ. ಹಾಂ
ಅಂತೂ ಇಂತೂ ದೊಡ್ಡ ಮನೆಯವರು ನಿನ್ನ ಅಳಿಯ ಅಂತ ಒಪ್ಕೊಂಡ್ರಲ್ಲ, ಹಾ, ಅದಕ್ಕೆ ಹೇಳೋದು ಚೆನ್ನಾಗಿದ್ರೆ ಎಂಥವ್ರನ್ನು ಬೇಕಂದ್ರೂ ಮೆಚ್ಚಿಸ್ಬೋದು ಅಂತಾನ. ಹಾ, ನಿನ್ನಂತ ಅಳಿಯ ಸಿಕ್ಕಿರೋದಕ್ಕೆ ಅವ್ರು ಪುಣ್ಯ ಮಾಡಿರ್ಬೇಕು. ನಂದಿನಿ ಅಂತ ಹೆಂಡತಿ ಸಿಕ್ಕಿರೋದಕ್ಕೆ ನೀನು ಪುಣ್ಯ ಮಾಡಿದ್ಯಾ. ಹಾ, ಸರಿ ಹೋಗು, ಬಟ್ಟೆ ಬಿಚ್ಚಾಕಿ ದನಗಳಿಗೆ ಮೇವು ಹಾಕೋಗ್ ಹೋಗಿ.
ಸರಿ ಆಯ್ತಜ್ಜಿ.
ಏನೇ ರಾಜಿ, ಓಹೋ, ಇವನಿಗೆ ಮರ್ಯಾದೆ ಕೊಡಲ್ಲ ನಂದಿನಿ ಮನೆಯವರು ಅಂತ ಈಟತ್ತು ಮಾತಾಡ್ತಿದ್ರೆ ಅಲ್ವೇ? ಹಾ, ಈಗ ಹೆಂಗೆ? ಹಾ, ನಮ್ ಸಿದ್ಧ ಎಲ್ರನ್ನೂ ಗೆಲ್ಲೋ ಅಂತ ಶಕ್ತಿ ಐತೆ ಕಣೆ, ಎಲ್ರ ಮನಸ್ಸನ್ನು ಗೆಲ್ತಾನೆ. ಅಷ್ಟು ಒಳ್ಳೆ ಹುಡುಗ ಅಂತ ಒಳ್ಳೆತನಕ್ಕೆ ಎಂಥವ್ರಾದ್ರೂ ನಾ ಕರಗ್ಲೇಬೇಕು. ಹಾ, ಎದ್ದೋಗಿ ಏನನ್ನ ಕೆಲಸ ನೋಡೋಗ್ರಿ. ಹಾ, ಸುಮ್ಮನೆ ಕುಕ್ಕಬೇಡ್ರಿ, ಸೋಂಬೇರಿಗಳ್ತಾರ. ಏ ಮಧು, ಎಗ್ ರೈಸ್ ಅಂಗಡಿನ ಮಾಡಕ್ ಹೋಗ್ಯಾನ ಅವನು ನಿನ್ ಗಂಡ, ಹೋಗು ಎದ್ದು ನೀನು ಅಲ್ಲಿ ಎತನ ಪಾತ್ರೆ ಗೀತ್ರೆ ತೊಳೆಯೋದು, ಎತನ ತಟ್ಟೆ ಪಟ್ಟೆ ತೊಳೆಯೋದು ಇದ್ರೆ ತೊಳ್ಕೊಡೋಗ್ ಹೋಗಿ. ಇಬ್ರು ಸೇರ್ಕೊಂಡು ವ್ಯಾಪಾರ ಮಾಡೋಗ್ರಿ. ಸುಮ್ಮನೆ ಕುಕ್ಕೊಂಡು ಮಾತಾಡಿದ್ರೆ ಏನು ಬರಲ್ಲ. ಇದೇನತ್ತೆ, ನಾವು ಅಂದ್ಕೊಂಡಿದ್ದೆ ಒಂದು, ಅಲ್ಲಿ ಆಗಿರೋದೇ ಇನ್ನೊಂದು. ಹಾ, ಅಯ್ಯೋ ಬಿಡೆ, ಏನು ಅವರ ಒಳಗೆ ಕರೆದ ತಕ್ಷಣ ಇವನ್ನೇನು ಏನು ಉಪ್ರಿಗೆ ಮೇಲೆ ಕೂಡಿಸಿ ಏನು ಮೆರವಣಿಗೆ ಮಾಡಲ್ಲ. ಹಾ, ಆದ್ರೂ ನಾವೇನೋ ಅಂದ್ಕೊಂಡಿದ್ವಿ, ಅಲ್ಲಿ ನೋಡ್ದ ನಂದಿನಿನೇ ರಮ್ಮಯ್ಯಗೂ ಅವ್ರ ಅತ್ತಿಗೆಗೂ ಎಲ್ಲರಿಗೂ ಹೇಳಿ ಒಳಗೆ ಕರ್ಕೊಂಡು ಹೋಗಿರ್ಬೋದು. ಹ್ಞೂ, ಅವ್ರಿಗೆ ಇಷ್ಟ ಇರ್ಲಿಲ್ವೋ ಏನೋ. ಹ್ಞೂ, ಹಂಗೆ ಆಗಿರುತ್ತೆ, ನಂದಿನಿ ಬಲವಂತಕ್ಕೆ ಬಿಟ್ಕೊಂಡಿರ್ತಾರೆ ಅಷ್ಟೇನೆ. ನಂದಿನಿ ಬೇಜಾರು ಮಾಡ್ಕೊಂತಾಳೆ ಅಂತಾನ. ಹಾ ಬಿಡು. ಸರಿ ಅತ್ತೆ, ನಾನು ಎಗ್ರೆಸ್ ಅಂಗಡಿ ಹತ್ರ ಹೋಗ್ತೀನಿ. ಮನು ತಿರ್ಗಾ ಬೈಕೆಂತಾರೆ, ಬರಲೇ ಇಲ್ಲ ಇವಳು ಅಂತಾನ. ಆಯ್ತಮ್ಮ, ಹೋಗ್ ನೀನು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.